ಪ್ರಪುಂಜದಲ್ಲಿ ಸಂಭವಿಸಿದ ಕಾರು ಮತ್ತು ರಿಕ್ಷಾ ನಡುವಿನ ಅಪಘಾತದಲ್ಲಿ ಮಗು ಹಾಗೂ ಮಹಿಳೆ ಮೃತಪಟ್ಟ ಘಟನೆ ನಡೆದಿದ್ದು ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿದ ಸಂದರ್ಭದಲ್ಲಿ ಮಹಿಳಾ ನಾಯಕಿಯೊಬ್ಬರು ಮಾಡಿರುವ ಮಾನವೀಯ ಕಾರ್ಯ ಭಾರೀ ಪ್ರಶಂಸೆಗೆ ಪಾತ್ರವಾಗಿದೆ ಪ್ರಪುಂಜದಲ್ಲಿ ಆಟೋ ರಿಕ್ಷಾ ಮತ್ತು ಕಾರಿನ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ ಆಟೋದಲ್ಲಿದ್ದ ಬಾಲಕಿ ಮತ್ತು ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದರು ಈ ಘಟನೆ ಬಗ್ಗೆ ಮಾಹಿತಿ ಅರಿತ ಕೂಡಲೇ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಚಂದ್ರಪ್ರಭಾಗೌಡ ಅವರು ನೇರವಾಗಿ ಮೆಡ್ಲಾನ್ ಆಸ್ಪತ್ರೆಗೆ ಆಗಮಿಸಿ ಅಲ್ಲಿ ದಾಖಲಾಗಿದ್ದ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸುವ ವಿಷಯದಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯಪ್ರವೃತ್ತರಾಗಿದ್ದರು ಅಪಘಾತಕ್ಕೀಡಾದ ರಿಕ್ಷಾದಲ್ಲಿ ಆರು ತಿಂಗಳ ಮಗುವೊಂದು ಗಾಯಗೊಂಡಿದ್ದು ಆ ಮಗುವಿನ ತಾಯಿ ಗಾಯಗೊಂಡು ಚಿಕಿತ್ಸೆಯಲ್ಲಿದ್ದ ಕಾರಣ ಮಗುವಿನ ಆರೈಕೆಯಲ್ಲಿ ತೊಡಗಿದ ಚಂದ್ರಪ್ರಭಾ ಗೌಡ ಅವರು ಮಗುವನ್ನು ಚಿಕಿತ್ಸೆಗಾಗಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಲ್ಲದೆ ಬಳಿಕ ಇನ್ನೊಂದು ಖಾಸಗಿ ಆಸ್ಪತ್ರೆಗೆ ಹೋಗಿ ಆ ಬಳಿಕ ಮಗುವಿಗೆ ಸಿಟಿ ಸ್ಕ್ಯಾನ್ ಅಗತ್ಯದ್ದ ಹಿನ್ನೆಲೆಯಲ್ಲಿ ಮಗುವನ್ನು ದರ್ಶನ್ ಕಲಾಮಂದಿರ ಬಳಿ ಇರುವ ಸ್ಕ್ಯಾನಿಂಗ್ ಸೆಂಟರ್ಗೆ ಕೊಂಡು ಹೋಗಿ ಸಿಟಿ ಸ್ಕ್ಯಾನ್ ಮಾಡಿಸಿದ್ದಾರೆ ಮಾತ್ರವಲ್ಲದೆ ಸಿಟಿ ಸ್ಕ್ಯಾನ್ ಮಾಡಿದ ಫೀಸ್ನು ಕೂಡ ಅವರೇ ಭರಿಸಿದ್ದಾರೆ ಈ ಎಲ್ಲಾ ಕಾರ್ಯಗಳು ಮುಗಿದಾಗ ಹತ್ತು ಗಂಟೆ ರಾತ್ರಿಯಾಗಿತ್ತು ಬಳಿಕ ಮಗುವನ್ನು ಮಗುವಿನ ಸಂಬಂಧಿಕರಿಗೆ ಕೊಟ್ಟು ಬಂದಿದ್ದಾರೆ ಸಂಜೆಯಿಂದ ಹತ್ತು ಗಂಟೆ ರಾತ್ರಿವರೆಗೂ ಹಸುಗುಸುವೊಂದರ ಆರೈಕೆಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಮಾನವೀಯತೆ ಮೆರೆದ ಚಂದ್ರಪ್ರಭಾ ಗೌಡ ಅವರ ನಡೆಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದ್ದು ಅವರ ಮಾನವೀಯ ಸೇವೆಯ ಫೋಟೋ ವಿಡಿಯೋ ವೈರಲ್ ಆಗಿದೆ ಜಾತಿ ಧರ್ಮಕ್ಕಿಂತ ಮಾನವೀಯತೆ ಮುಖ್ಯ ಎನ್ನುವ ಸಂದೇಶ ನೀಡಿದ ಚಂದ್ರಪ್ರಭಾಗೌಡ ಅವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದು ಹಲವರು ಸಾಮಾಜಿಕ ತಾಣದಲ್ಲಿ ಬರೆದುಕೊಂಡಿದ್ದಾರೆ ಕಾಲ್ ಬರ್ತದೆ ಬಂದು ಏನು ಹೇಳ್ತಾರೆ ಅಂತ ಹೇಳಿದರೆ ಮೇಡಮ್ ಕರ್ಪುಂಜದಲ್ಲಿ ಒಂದು ಆ್ಯಕ್ಸಿಡೆಂಟ್ ಆಗಿದೆ ನಾವೀಗ ಇಲ್ಲಿ ಇಲ್ಲಿ ನೋಡುವ ಸ್ಥಿತಿಯಲ್ಲಿ ಇಲ್ಲ ಅವರು ಯಾರನ್ನು ನೋಡುವ ಸ್ಥಿತಿಯಲ್ಲಿಲ್ಲ ಹಾಗೆ ಉಂಟು ಪರಿಸ್ಥಿತಿ ನಾವೀಗ ಎಂತ ಮಾಡಬೇಕು ಅಂತ ಕೇಳಿ ಕೇಳ್ತಾರೆ ಆಗ ನಾನು ಹೇಳ್ತೇನೆ ಆ್ಯಕ್ಸಿಡೆಂಟ್ ಕೇಸ್ ಆದ ಕಾರಣ ನೀವು ಗೌರ್ಮೆಂಟ್ ಹಾಸ್ಪಿಟಲಿಗೆ ಬನ್ನಿ ಸಣ್ಣ ಅಲ್ಲಿಗೆ ಬರ್ತೇನೆ ಅಂತ ಹೇಳಿದೆ ನಾನು ಆಗ ಅವ್ರು ಕೇಳ್ತಾರೆ ಇಲ್ಲಿ ಆದರೆ ಆ ಪರಿಸ್ಥಿತಿ ಇಲ್ಲ ಆ ನೋಡುವಂಥ ಪರಿಸ್ಥಿತಿ ಇಲ್ಲ ಅವರನ್ನು ಒಂದೊಂದು ಕಡೆ ಎಲ್ಲ ಬಿದ್ದಿದ್ದಾರೆ ಆಗಿದ್ದಾರೆ ಜೀವ ಉಂಟಾ ಇಲ್ವಾ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ಅವರು ನೆಕ್ಸ್ಟ್ ನಾನು ಹೇಳ್ತೇಗಾದರೆ ಇಲ್ಲಿ ಒಂದು ಹೊಸ ಹಾಸ್ಪಿಟಲ್ ಆಗಿದೆ ನಮ್ಮ ಇದರ ಹತ್ರ ಸಂಪ್ಯದಿಂದ ಸ್ವಲ್ಪ ಮುಂದೆ ಮೆಡ್ಲ್ಯಾಂಡ್ ಹಾಸ್ಪಿಟಲ್ ಅಂತ ಅವರದ್ದು ನನಗೆ ಪರಿಚಯ ಮೊದಲೇ ಪರಿಚಯ ಉಂಟು ಅಷ್ಟರಿದ್ದು ಆಗ ಇಮಿಡಿಯೇಟ್ ನಾನು ಅಲ್ಲಿ ವರ್ಕ್ ಮಾಡುವ ಒಬ್ಬರಿಗೆ ನಾನು ಕಾಲ್ ಮಾಡಿ ಹೇಳ್ತೇನೆ ಹೀಗಿಗೆ ಆಕ್ಸಿಡೆಂಟ್ ಒಂದು ಆಗಿದೆ ಅವರನ್ನು ನಿಮ್ಮಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ ಬೇಗ ಒಂದು ಇಮಿಡಿಯೇಟ್ ರೆಡಿಯಾಗಿ ಎಲ್ಲರೂ ಅಂತ ನಾನೊಂದು ಕಾಲ್ ಮಾಡಿ ಅವರಿಗೆ ತಿಳಿಸ್ತೇನೆ ಹಾಗೆ ಅಲ್ಲಿಗೆ ಕರ್ಕೊಂಡು ಬರ್ತಾರೆ ಎಲ್ಲರೂ ಸೇರಿ ಅಲ್ಲಿ ಇದ್ರು ಜನ ಆ್ಯಕ್ಚುಲಿ ಬೇರೆ ಒಂದು ಸೆಂಟಿಯರ್ ನಾನು ಹೋಗಿ ಇಮಿಡಿಯೇಟ್ ಟೆನ್ ಮಿನಿಟ್ಸಲ್ಲಿ ನಾನು ರೀಚ್ ಆಗಿದ್ದೇನೆ ಅಲ್ಲಿಗೆ ಅಲ್ಲಿ ರೀಚ್ ಆಗಬೇಕಾದ್ರೆ ಅಲ್ಲಿ ಹಾರೀಸ್ ಸೆಂಟಿಯರ್ ಅವರಿದ್ದರು ಹಾಗೆ ಮೋನು ಬಪ್ಪಳಿಗೆ ಅವರು ಕೂಡ ಅಲ್ಲಿ ಇದ್ದರು ಮತ್ತು ಇನ್ನೊಬ್ಬರು ಬಷೀರ್ ಪರ್ಲಡ್ಕ ಅವರು ಕೂಡ ಅಲ್ಲಿ ಇದ್ದರು ನಾನು ನೋಡುವಾಗ ಅಂತ ಅಂತೇಳಿದರೆ ಎಲ್ಲ ತುಂಬ ಜನ ಇದ್ದರು ಅಲ್ಲಿ ಆಗ ನಾನೇನು ಮಾಡಿದೆ ಅಂದರೆ ನನಗೆ ಮಗು ಅಳುವ ಸೌಂಡ್ ಕೇಳ್ತದೆ ಅಲ್ಲಿ ಆಗ ಸಣ್ಣ ಮಗು ಒಳವಾಗ ಯಾರಾದರೂ ಒಂದು ಹೃದಯ ಅಂತ ಹೇಳುವಂಥದ್ದು ಆ ಮಗುವನ್ನು ಅಂದರೆ ಏನಾಯಿತೋ ಅಂದರೆ ಯಾವ ಏನಾಯ್ತೋ ಅಂತ ಹೇಳುವ ಒಂದು ದೃಷ್ಟಿಯಿಂದ ನಾನು ಐ ಸಿ ಯು ಅಲ್ಲಿ ಮಲಗಿಸಿದ್ರು ಆ ಮಗುವನ್ನು ನಾನು ಇಮಿಡಿಯೇಟ್ ಯಾರ ಹತ್ರನೂ ಕೇಳಲಿಲ್ಲ ಡೈರೆಕ್ಟ್ ಒಳಗೆ ನುಗ್ಗಿದೆ ನಾನು ಹೋಗಿ ನೋಡಬೇಕಾದ್ರೆ ಮಗುವಿಗೆ ಫುಲ್ ಮೂಗಲ್ಲಿ ಬ್ಲಡ್ ಸುರಿತಾಯಿತ್ತು ಹಾಗೆ ಇಲ್ಲಿ ಹತ್ರ ಒಂದು ಇಂಜುರಿ ಆಗಿತ್ತು ಅದಕ್ಕೆ ಫಸ್ಟ್ ಏಡ್ ಮಾಡಿದ್ರು ಅವರು ಆಲ್ರೆಡಿ ಆದರೆ ಮೂಗಲ್ಲಿ ರಕ್ತ ಸುರಿತಾಯಿತ್ತು ಆಗ ನಾನೇ ಹೇಳಿದೆ ಅಲ್ಲಿ ತವರೊತ್ತಿಗೆ ಸರ್ ದೊಡ್ಡವರಾದರೆ ತೊಂದರೆ ಇಲ್ಲ ಅಂದರೆ ಒಂದು ಸ್ವಲ್ಪ ತಡ್ಕೊಳ್ಬೋದು ಈ ಮಗು ಒಂದು ಮೂರು ತಿಂಗಳ ಮಗು ಅಷ್ಟೇ ಇತ್ತು ಆ ಮಗು ಅದಕ್ಕೆ ಒಂದು ಫಸ್ಟ್ ಒಂದು ಟ್ರೀಟ್ಮೆಂಟ್ ಮಾಡಿ ಅಂತೇಳಿ ಹಾಗೆ ಅವರು ಸ್ಪಂದನೆ ಮಾಡಿದರು ನನಗೆ ಮೆಡ್ಲ್ಯಾಂಡ್ ಹಾಸ್ಪಿಟಲ್ ಅವರಿಗೆ ನಿಜ ನಿಜವಾಗ್ಲೂ ನಾನೊಂದು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಟ್ರೀಟ್ ಮಾಡಲಿಕ್ಕೆ ಶುರು ಮಾಡಿದರು ಆಗ ಅವ್ರು ಹೇಳಿದರು ಮೂಗಲ್ಲಿ ಬ್ಲಡ್ ಉಂಟು ಅದೇ ಕಾರಣ ಮಗುವನ್ನು ನೀವು ಒಂದು ಸಲ ಸಿಟಿ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದರು ನನ್ನ ಹತ್ರ ಆಗ ಅಲ್ಲಿ ಯಾರೂ ಮಹಿಳೆ ಮಹಿಳೆಯರೇ ಇರಲಿಲ್ಲ ಅಂದರೆ ಮಗುವಿನ ತಾಯಿ ಕ್ರಿಟಿಕಲ್ ಅಲ್ಲಿ ಇತ್ತು ಆ ಮಗು ತಾಯಿ ಹಾಗೆ ಅವರಿಗೆ ಸಂಬಂಧಿಸಿದವರೆಲ್ಲರೂ ಆಲ್ರೆಡಿ ಇಬ್ಬರನ್ನು ಸೀರಿಯಸ್ ಅಂತ ಮಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ ಹಾಗೆ ಅಂದರೆ ತಂದೆ ಇರಲಿಲ್ಲ ಅದರ ಆ ಮಗುವಿನ ದೊಡ್ಡಪ್ಪ ಇದ್ದರು ಅವರು ಕೂಡ ತುಂಬ ಆಗಿತ್ತು ಅವರಿಗೆ ಹಾಗಾಗಿ ನಾನೇನು ಮಾಡಿದೆ ಅಂತ ಹೇಳಿದ್ರೆ ನಾನೇ ಕರ್ಕೊಂಡು ಹೋಗ್ತೇನೆ ಮಗುವನ್ನು ಎಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಕೇಳಿದೆ ಅವರಿಗೆ ಇಮಿಡಿಯೇಟ್ ಅವರು ಒಂದು ರಿಸಿಪ್ಟ್ ಚೀಟಿಯನ್ನು ಬರೆದು ಕೊಟ್ಟರು ನನಗೆ ಕೊಟ್ಟು ನೀವು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿ ಅಲ್ಲಿ ಸಿಟಿ ಸ್ಕ್ಯಾನ್ ವ್ಯವಸ್ಥೆ ಇದೆ ಅಂತ ಅಲ್ಲಿಗೆ ಹೋದೆವು ಆದರೆ ಅಲ್ಲಿ ಕರುಣಾಕರ ಡಾಕ್ಟರ್ ಇದ್ದರು ಆದರೆ ಅಲ್ಲಿ ಸಿಟಿ ಸ್ಕ್ಯಾನ್ನ ವ್ಯವಸ್ಥೆ ಇರಲಿಲ್ಲ ಮತ್ತು ಇಮಿಡಿಯೇಟ್ ನಾನು ಏನು ಮಾಡಿದೆ ಅಂತ ಹೇಳಿದರೆ ಸಿಟಿ ಹಾಸ್ಪಿಟಲಿಗೆ ಹೋದೆ ಇಲ್ಲಿ ಸಿಟಿ ಹಾಸ್ಪಿಟಲಲ್ಲಿ ಅಲ್ಲಿಗೆ ಹೋಗಬೇಕಾದರೂ ಹಾಗೆ ಅವರು ಡಾಕ್ಟರ್ಸ್ ಇಲ್ಲ ಅಂತ ಹೇಳಿದರು ಅದರನ್ನು ಅಂದರೆ ಆ ಸಿಟಿ ಸ್ಕ್ಯಾನ್ ಮಾಡುವಂತಹ ಡಾಕ್ಟರ್ಸ್ ಅಲ್ಲಿ ಇಲ್ಲ ಈಗ ಸದ್ಯ ರಜದಲ್ಲಿದ್ದಾರೆ ಅಂತ ಮತ್ತೆ ಇನ್ನು ಎಂತ ಮಾಡೋದು ಅಂತೇಳಿ ಇಮಿಡಿಯೇಟ್ ಇಲ್ಲಿ ಇಲ್ಲಿ ಸ್ವಾಮಿ ಕಲಾ ಮಂದಿರದ ಹತ್ರ ಒಂದು ಲ್ಯಾಬ್ ಇದೆ ಅಲ್ಲಿಗೆ ಇಮಿಡಿಯೇಟ್ ಅಲ್ಲಿ ನಾನು ಆ ಆ್ಯಂಬುಲೆನ್ಸ್ ಡ್ರೈವರ್ ಕೂಡ ತುಂಬ ನನಗೆ ಸಪೋರ್ಟ್ ಮಾಡಿದರು ಯಾರು ಅಂತ ನನಗೂ ಗೊತ್ತಿಲ್ಲ ಆ್ಯಂಬುಲೆನ್ಸ್ ಅವರು ಮೇಡಮ್ ನೀವು ಹೆದರಬೇಡಿ ಮಗುಗೇನಾಗೋದಿಲ್ಲ ಅಂತ ಅಂದರೆ ಅವರು ತಿಳ್ಕೊಂಡಿದ್ದು ನನ್ನ ಮಗು ಅಂತ ಬಟ್ ನನ್ನ ಮಗು ಅಲ್ಲಿ ಆಗಿರಲಿಲ್ಲ ಅದು ಅಲ್ಲಿ ಪೇಶೆಂಟ್ ಅಂದರೆ ಆ ಆಕ್ಸಿಡೆಂಟ್ ಆದವರ ಮಗು ಆಗಿತ್ತು ನನಗೂ ಗೊತ್ತಿರಲಿಲ್ಲ ಯಾರು ಅಂತ ಅಲ್ಲಿಂದ ಅಲ್ಲಿ ಟ್ರೀಟ್ಮೆಂಟ್ ಅಂದರೆ ಸಿಟಿ ಸ್ಕ್ಯಾನಿಗೆ ಮಗು ಒಪ್ಪಲೇ ಇಲ್ಲ ಯಾಕಂದರೆ ಮೂರು ತಿಂಗಳ ಮಗು ಐದು ಗಂಟೆಗೆ ನಾಲ್ಕೂವರೆ ಐದು ಗಂಟೆಗೆ ಆದ ಆ್ಯಕ್ಸಿಡೆಂಟು ಏಳು ಏಳುವರೆವರೆಗೆ ಆ ಮಗು ಹಸಿವಲ್ಲಿ ಅಳ್ತಾ ಇತ್ತು ಒಂದು ಕಡೆ ಇನ್ನೊಂದು ತಾಯಿಯ ಒಂದು ಯಾವುದಾದ್ರೂ ಸಣ್ಣ ಮಗುಗೆ ತಾಯಿಯ ಅಪ್ಪುಗೆ ಅದರ ಮಡಿಲು ಬೇಕೇ ಬೇಕು ಆದರೆ ಅದು ತುಂಬ ಅಳ್ತಾ ಇತ್ತು ಆದರೆ ಅದನ್ನು ತುಂಬ ಅಂದರೆ ಕಂಟ್ರೋಲ್ ಮಾಡಲಿಕ್ಕೆ ನೋಡಿದೆ ಮತ್ತು ಮೆಡಿಕಲಿಂದ ಒಂದು ಲ್ಯಾಕ್ಟೋಜನ್ ಅಂತ ತರಿಸಿದೆ ಯಾಕಂದರೆ ನಾನು ಒಂದು ತಾಯಿಯಾದ ಕಾರಣ ನನಗೆ ಗೊತ್ತಿತ್ತು ಏನು ಮಾಡಬೇಕು ಮಗುವಿಗೆ ಅಂತೇಳಿ ಹಾಗಾಗಿ ಲ್ಯಾಕ್ಟೋಜನ್ ತರಿಸಿ ಮಗುವಿಗೆ ಫೀಡಿಂಗ್ ಬಾಟ್ಲ್ ತಂದು ಒಂದು ಅದು ಫೀಡಿಂಗ್ ಅಲ್ಲಿ ಕುಡಿಲಿಲ್ಲ ಆದರೂ ಕೂಡ ಅದಕ್ಕೆ ಒಂದು ಸ್ವಲ್ಪ ಸ್ಪೂನಲ್ಲಿ ಕೊಡುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದೆವು ಹಾಗೆ ಅಲ್ಲಿ ಸಿಸ್ಟರ್ಸ್ ಕೂಡ ನನಗೆ ಹೆಲ್ಪ್ ಮಾಡಿದ್ರು ಅಲ್ಲಿ ಇಲ್ಲಿ ನಮ್ಮ ಮಡ್ಲಹಣ ಹಾಸ್ಪಿಟಲಲ್ಲಿ ಹಾಗೆ ಕುಡಿಸಿ ಮತ್ತೆ ಏನಾಯಿತು ಅಂತ ಹೇಳಿದ್ರೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಲ್ಲಿ ಒಂದು ಮಗು ಆ್ಯಕ್ಚುಲಿ ಸ್ಪಾಟಲ್ಲಿ ಹೋಗಿದೆ ಒಂದು ಮಗು ದೊಡ್ಡ ಮಗು ಒಂದು ಅಲ್ಲಿ ಸ್ಪಾಟಲ್ಲಿ ಹೋಗಿತ್ತು ಆ ಮಗುವಿನ ಒಂದು ಬಾಡಿಯನ್ನು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ತಂದಿದ್ರು ತಂದು ಅಲ್ಲಿ ಒಂದು ಅದನ್ನು ಚೆಕ್ ಮಾಡಿ ಆದಮೇಲೆ ವಾಪಸ್ ನನ್ನನ್ನು ಕರೆದು ಆ ಬಾಡಿಯನ್ನು ಕೂಡ ನನ್ನ ಹತ್ರ ಕೊಟ್ಟರು ಅದನ್ನು ನೋಡಿ ನನಗೆ ಮಾತ್ರ ತಡಿಲಿಕ್ಕೆ ಆಗಲಿಲ್ಲ ಅಂದರೆ ಯಾಕಂದರೆ ನಾನು ಒಂದು ತಾಯಿ ಆ ಸ್ಥಿತಿಯಲ್ಲಿ ನನ್ನ ಮಗು ಇರ್ತಿದ್ರೆ ಅಂತ ಅದು ಎಲ್ಲ ಯೋಚನೆ ಬರಲಿಕ್ಕೆ ಶುರುವಾಯಿತು ನನಗೆ ಆದರೂ ತಡ್ಕೊಂಡು ಆದರೆ ಮಾಡಲೇಬೇಕು ಯಾಕಂದರೆ ಯಾರು ಇರಲಿಲ್ಲ ಪರಿಸ್ಥಿತಿಯಲ್ಲಿ ಒಂದು ಮಹಿಳೆಯಂತ ಯಾರು ಇರಲಿಲ್ಲ ಪುರುಷರು ಮಾಡೋದು ದೊಡ್ಡ ಒಂದು ವಿಷಯ ಅಲ್ಲ ಆ ಮಕ್ಕಳಿಗೆ ಬೇಕಾದ್ದು ಹೃದಯ ಅದರಿಂದಾಗಿ ನಾನೊಂದು ಮನುಷ್ಯತ್ವದ ಕೆಲಸವನ್ನು ಮಾಡಿದ್ದೇನೆ ನಾನು ಆಮೇಲೆ ಪುನಃ ನಾವು ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲಿಂದ ಅದೇ ಅಲ್ಲಿ ಸಿಟಿಗೆ ಹೋಗಿ ಸಿಟಿಯಿಂದ ಮತ್ತೆ ಇಲ್ಲಿಗೆ ಸ್ವಾಮಿ ಕಲಾ ಮಂದಿರ ಲ್ಯಾಬಿಗೆ ಹೋಗಿ ಅಲ್ಲಿಂದ ರಿಪೋರ್ಟ್ ತಗೊಂಡು ಹೋದೆವು ಬಟ್ ನಾನು ದೇವರ ಹತ್ರ ಒಂದೇ ಪ್ರಾರ್ಥನೆ ಮಾಡಿದ್ದು ಈ ಮಗುವಿಗೆ ಏನು ಪ್ರಾಬ್ಲಮ್ ಇರೋದು ಬೇಡ ಅಂತ ದೇವರು ನನ್ನ ಒಂದು ಪ್ರಾರ್ಥನೆಯನ್ನು ಕೇಳಿದ್ರು ಅಂತ ಅನ್ನಿಸ್ತದೆ ಮಗುವಿಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ ಮತ್ತೆ ಮೆಡ್ಲೆಂಡಿಗೆ ಹೋದೆವು ಹೋಗಿ ಮಗುವಿನ ಆರೈಕೆ ಮಾಡ್ತಾ ಇದ್ದೆ ನಾನು ಒಂದು ಹತ್ತು ಹತ್ತು ಹತ್ತುವರೆ ಆಗುವಾಗ ಅವರ ಫ್ಯಾಮಿಲಿಯವರು ಬಂದರು ಬಂದ ಮೇಲೆ ಅವರಿಗೆ ಆ ಮಗುವನ್ನು ಒಪ್ಪಿಸಿ ನಾನು ಮನೆಗೆ ತೆರಳಿದ್ದೆ